ಇವತ್ತು ಆಗ ವಿನಯ್ ಅವ್ರು ಬಂದು ಸಿನಿಮಾ ನೋಡಿರೋದು. ನಾ ಅವರ Pepe ಸಿನಿಮಾಗೆ ನಾನು ಕೂಡ ಜೊತೆಲಿ ನಿಂತ್ಕೋತೀನಿ. ಸಿನಿಮಾ ಬಗ್ಗೆ ಕೇಳ್ಪಟ್ಟೆ, ಸಿನಿಮಾ ತುಂಬ ಅದ್ಭುತವಾಗಿ ಬಂದಿದೆ ಅಂತ. ಒಂದಷ್ಟು ಝಲಕ್ಗಳನ್ನ ನೋಡಿದೆ, ವೆರಿ ಇಂಟ್ರೆಸ್ಟಿಂಗ್ ಅನ್ನಿಸ್ತು. ಆಮೇಲೆ ವಿನಯಲ್ಲಿ ಒಂದು ಆ್ಯಕ್ಷನ್ ಮಾಡುವಂಥ ಒಂದು ಬೇರೆಯೇ ಒಂದು ಎನರ್ಜಿ ನನಗೆ ಕಾಣಿಸ್ತಾ ಇದೆ ಸರ್ ಡೈರೆಕ್ಟರ್ ನೋಡಿದಾಗ. ನಾನು ಅದೇ ಹೇಳ್ತಾ ಇದ್ದೆ, ಅದನ್ನು ಬಿಡೋದು ಬೇಡ ಈಗ ಸದ್ಯಕ್ಕೆ. ಯಾಕಂದರೆ ಈಗ ಆ್ಯಕ್ಷನ್ ಓರಿಯೆಂಟೆಡ್ ಸಿನಿಮಾಗಳು ಅವ್ರು ಹೇಳ್ದಂಗೆ ಕೆಲವು ವಿಷಯನ ನಾವು ಒಡೆದೇ ಹೇಳಬೇಕು, ಕೆಲವು ವಿಷಯನ ನಮಗೆ ಮಾತಲ್ಲಿ ಹೇಳ್ಬೇಕಾಗತ್ತೆ. ಸೊ ವಿನಯ್ಗೆ ಅದು ನನಗನ್ಸುತ್ತೆ ಇನ್ ಫ್ಯೂಚರಲ್ಲೂ ಅದನ್ನು ಕಟ್ ಮಾಡ್ಕೊಳ್ಳೋದು ಬೇಡ, ಆ್ಯಕ್ಷನ್ ಓರಿಯೆಂಟೆಡ್ ಇರಲಿ, ತುಂಬ ಸಾಫ್ಟ್ ಸಿನಿಮಾಗಳು ಬೇಡ, ಅದು ನನ್ನ ರಿಕ್ವೆಸ್ಟು. ಯಾಕಂದರೆ ಎಷ್ಟೋ ಎಷ್ಟೋ ವಿಷಯಗಳನ್ನು ನೇರ ನೇರ ಹೊಡೆದಾಡ್ಕೊಂಡೇ ಹೇಳ್ಬೇಕಾಗತ್ತೆ. ಹಂಗಾಗಿ ಪ್ರತಿಯೊಬ್ಬ ಆ್ಯಕ್ಟ್ರು ಒಂದೊಂದು ಮೆಸೇಜ್ನ ಇಟ್ಕೊಂಡು ಮಾಡೋದ್ರಿಂದ ನಮ್ಗೆ ಅದು ವರ್ಕ್ ಆಗುತ್ತೆ. ನಾನು ತುಂಬ ಖುಷಿಯಾಗಿದೆ ಇವತ್ತು, ಸ್ಪೆಷಲಿ ವಿನಯ್ ಅವ್ರು ಬಂದಿದ್ದು ನನಗೆ ತುಂಬಾ ಖುಷಿ ಇದೆ ಮನಸ್ಸಿಗೆ.
ಸರ್, ಈ ತರದ ಒಂದು ಕೊಲಾಬ್ರೇಷನ್ ಬಗ್ಗೆ ಏನ್ ಹೇಳ್ತೀರಾ? ಬಹುಶಃ ಇದು ನಿಮ್ಮಿಂದಲೇ ಕೂಡ ಸ್ಟಾರ್ಟ್ ಆಗಿರುವಂತದ್ದು. ಇಂಡಸ್ಟ್ರಿಗೆ ಹೇಗೆ ಭೀಮಾ ಒಂದು ಸ್ಟಾರ್ಟ್ಅಪ್ ಅನ್ನ ಕೊಟ್ರು, ಅದೇ ರೀತಿ ಕೊಲಾಬ್ರೇಷನ್ ಈಗ Pepe ಮೀಟ್ಸ್ ಭೀಮಾ ಇರ್ಬೋದು, ಅಥವಾ ಹಿಂದೆ ರಾಯಲ್ ಇರ್ಬೋದು. ಸೊ ಈ ತರದ್ದು, ಆಮೇಲೆ ಕೃಷ್ಣಂ ಪ್ರಣಯ ಸಖಿ ಕೂಡ ಇರ್ಬೋದು. ಇದ್ರ ಬಗ್ಗೆ.
ನಾವು ಸಿನಿಮಾದವರೆಲ್ಲ ಒಂದೇ ಯಾವಾಗಲೂ. ಸೊ ಹಂಗಾಗಿ ಒಬ್ರನ್ನೊಬ್ರು ಬಿಟ್ಕೊಡ್ಬಾರ್ದು. ನಾವೆಲ್ಲ ಒಗ್ಗಟ್ಟಲ್ಲಿದ್ದಾಗಲೇ ಅದಕ್ಕೆ ಒಂದು ನ್ಯಾಯ ಸಿಕ್ಕತ್ತೆ. ಮತ್ತು ನಾವೇನೋ ಹೊಸದು ಕೊಡ್ಬೋದು ಕೂಡ. ನಾವೆಲ್ಲರೂ ಒಂದೇ ಪರಿವಾರದವರು. ಯಾವಾಗಲೂ ಅಣ್ಣವರೆಲ್ಲ ಅದೇ ಹೇಳಿರೋದು, ಸಿನಿಮಾ ಒಂದೇ ಕುಟುಂಬ, ನಾವು ಚೆನ್ನಾಗಿರ್ಬೇಕು. ಸೊ ಅದನ್ನ ಯಾವಾಗಲೂ ಮನಸ್ಸಲ್ಲಿ ಇಟ್ಕೊಂಡ್ರೆ ಸಾಕು ನಮ್ಗೆ. ಎಲ್ಲ ಹೀರೋಗಳ ಅಭಿಮಾನಿಗಳು ಬಂದು ದಯಮಾಡಿ ಒಳ್ಳೆ ಒಳ್ಳೆ ಸಿನಿಮಾ ಬರ್ತಾ ಇದೆ, ಸಿನಿಮಾಗಳನ್ನು ನೋಡಿ, ಅಷ್ಟೇ ಸಾಕು ನಮಗೆ. ಈಗ ನೋಡಿ, ನೆಕ್ಸ್ಟ್ ಈಗ ಅವ್ರು ಹೇಳ್ದಂಗೆ ಪೌಡರ್ ರಿಲೀಸ್ ಆಗ್ತಾ ಇದೆ, ಅದು ಒಳ್ಳೆ ಹ್ಯೂಮರ್ ಇದೆ. ಅಗೇನ್ ಅದ್ರ ಜೊತೆಗೇನೆ Pepe ರಿಲೀಸ್ ಆಗ್ತಾ ಇದೆ, ಅದು ನೋಡಿದ್ರೆ ಅನ್ಸುತ್ತೆ ಏನೋ ವೈಬ್ರೆಂಟ್ ಆಗಿದೆ ಅಂತ. ಸೊ ಈಗೇನು ಭೀಮಕ್ಕೆ ಆಶೀರ್ವಾದ ಮಾಡಿದ್ರಿ, ನಮ್ಮ ಸಿನಿಮಾ, ನನ್ನ ಸಿನಿಮಾ, ನನ್ನ ಕನ್ನಡ ಸಿನಿಮಾ ಅಂತ ನೀವು ಮುಂದೆ ಬನ್ನಿ. ಅವಾಗಲೇ ನಾವೇನು ಕನ್ನಡತನ ನಾವು ಎತ್ತಿಟ್ಟು ತೋರಿಸ್ಬೋದು. ನೀವುಗಳೆಲ್ಲ ಬಂದು ಆಶೀರ್ವಾದ ಮಾಡೋದೇ ನಾವು ಕಾಯ್ತಿರ್ತೀವಿ ಹೊರತು ನಾವಿನ್ನೇನು ಬಯಸೋದಿಲ್ಲ ನಿಮ್ಮಿಂದ. ನನಗನ್ಸುತ್ತೆ Pepe ಸಿನಿಮಾ ಕೂಡ ತುಂಬ ಚೆನ್ನಾಗಾಗತ್ತೆ. ಯಾಕಂದರೆ ಡೈರೆಕ್ಟರ್ ಬಗ್ಗೆ ಕೇಳ್ಪಟ್ಟೆ, ಆಮೇಲೆ ಇವ್ರ ಎಫರ್ಟ್ ಬಗ್ಗೆ ಕೇಳ್ಪಟ್ಟೆ, ಅವರ ನಮ್ಮ ಫೈಟ್ ಮಾಸ್ಟರ್ ಬಗ್ಗೆ ಮಾತಾಡಿದ್ರು, ನಮ್ಮ ಫೈಟ್ ಮಾಡಿಕೊಟ್ರಲ್ಲ ನಮ್ಮ ಅವ್ರ ಹೆಸರು, ನನಗೂ ಫೈಟ್ ಮಾಡಿದ್ರು ಅವರು. ಅಲ್ಲ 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 ಅಲ್ಲ, ಒಬ್ಬರು ಅದರ ಇನ್ನೊಬ್ರು ಇದ್ರಲ್ಲಪ್ಪ, ಆಲ್ಮೋಸ್ಟ್ ಎಲ್ಲ ಫೈಟ್ ಮಾಸ್ಟರ್ಸು ಸೇರಿ ಎನರ್ಜಿ ಹಾಕಿ ಮಾಡಿದ್ದಾರೆ.
ನರಸಿಂಹ. ಡಿಫ್ರೆಂಟ್ ಡ್ಯಾನಿಯಲ್ ರವಿ.
ರವಿ ವರ್ಮ ಆಗ್ಬೋದು, ನರಸಿಂಹ ಆಗ್ಬೋದು, ಮಿತ್ರರೆಲ್ಲಾನು. ಸಿನಿಮಾಲಿ ಏನೋ ಇದೆ, ವಿಶೇಷವಾಗಿದೆ. Because action ಒದಗಿ ಬಂದಿದೆ. ನನಗೇನಾದ್ರೂ ಪರ್ಸ್ನಲಿ ಅನಿಸ್ತು, ಆ್ಯಸ್ ಎ ಡೈರೆಕ್ಟರ್ ಅದೇ ಹೇಳ್ತಿದ್ದೆ, ಇಲ್ಲ ಬಿಡೋದು ಬೇಡ ಅದನ್ನ ಅಂತ.
ಸರ್, ಮಾಸ್ ಭೀಮನ್ಗೆ ಕ್ಲಾಸ್ ಆಡಿಯನ್ಸ್ ಕೂಡ ಜೈಕರ ಆಗ್ತಿದ್ದಾರೆ.
ಅದು ಆಶೀರ್ವಾದ. ನಿಜವಾಗ್ಲೂ ಇವತ್ತು ವರಮಹಾಲಕ್ಷ್ಮಿ ಹಬ್ಬದ ದಿವಸ ಬಂದು ಹೆಣ್ಮಕ್ಳು ನೋಡ್ತಾ ಇರೋದು ಒಂದು ಆಶೀರ್ವಾದ. ನಿಜವಾಗ್ಲೂ ತುಂಬ ಖುಷಿಯಾಗಿದೆ ನನಗೆ. ಹಬ್ಬನೂ ಮರೆತು ಬಂದು ನೋಡ್ತಾ ಇದ್ದಾರೆ. ಆಲ್ಮೋಸ್ಟ್ ನನಗೆ ಅದು ಗೊತ್ತಿಲ್ಲ, ಅದು ದೇವ್ರ ಇಚ್ಛೆ ಅದು.
ಎಷ್ಟು ಕಲೆಕ್ಷನ್ ಆಯ್ತು ರಿವೀಲ್ ಮಾಡ್ಬೋದು ಸರ್?
ಕಲೆಕ್ಷನ್ ಎಲ್ಲ ಇವಾಗ ರಿವೀಲ್ ಮಾಡೋಕ್ಕಾಗಲ್ಲ, ಯಾಕಂದರೆ ರಿವೀಲ್ ಮಾಡೋಕ್ಕೆ ನಮ್ಮ ಪ್ರೊಡ್ಯೂಸರ್ ಬಿಡಲ್ಲ ಜಗದೀಶು. ಸೊ ಹಂಗಾಗಿ ಸುಮ್ಮನೆ ಇರ್ಬೇಕು ನಾವು ಅದನ್ನು.
ಅವ್ರ
ಈಗ ಬರೀ ಕತೆ ರಿವೀಲ್ ಮಾಡಿದ್ದೀವಿ ಅಷ್ಟೇ.
Okay,
Thank you, thank you,
thank you sir.
thank you. Sorry ಮಾ, ನಿಮ್ಗೆ ತೊಂದರೆ.
ಸರ್, ಏನು ತೊಂದರೆ ಆಗಿಲ್ಲ.